ರಾಜ್ಯ ಸರ್ಕಾರ ನಡೆದುಕೊಳ್ಳುತ್ತಿರುವ ರೀತಿ ಮತ್ತು ನಡವಳಿಕೆ ನಮ್ಮ ಸಮಾಜ ತಲೆತಗ್ಗಿಸುವಂತೆ ಮಾಡಿದೆ ಎಂದು ಮಾಜಿ ಶಾಸಕ ಸುರೇಶ್ ಗೌಡ ಕಿಡಿಕಾರಿದರು. ನಾಗಮಂಗಲದ ಬೆಳ್ಳೂರು, ದೇವಲಾಪುರ, ಚೀಣ್ಯ ಹೋಬಳಿಗಳಲ್ಲಿ ಮೈತ್ರಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಪರ ಪ್ರಚಾರ ಮಾಡುತ್ತಾ ಮಾತನಾಡುತ್ತಿದ್ದ ಅವರು, ಮೋದಿ ಬಡವರಿಗೆ ನೀಡುತ್ತಿರುವ 5 ಕೆಜಿ ಅಕ್ಕಿಯಲ್ಲಿ ಈಗ ತಮ್ಮದೆಂದು ಹೇಳುತ್ತಾ ಕೇವಲ 3 ಕೆಜಿ ಅಕ್ಕಿ ನೀಡುತ್ತಿದೆ. ಮಹಿಳೆಯರಿಗೆ ತಿಂಗಳ 2000 ಹಾಗೂ ಉಚಿತ ಪ್ರಯಾಣ ನೀಡುತ್ತಿದ್ದೇವೆಂದು ಹೇಳುತ್ತಾ ಅವರ ಕುಟುಂಬದ ಯಜಮಾನನ ಜೇಬಿಗೆ ಕೈ ಹಾಕಲಾಗುತ್ತಿದೆ ಎಂದು ಆರೋಪಿಸಿದರು.
ಇದ್ರು. ಆದ್ರೆ ಮುಕ್ಕಾಲು ಕಟ್ ಮಾಡಿದ್ರಿ. ಯಾರೋ ಒಬ್ಬ ಬೈಕ್ ಹೋಗ್ತಾನೆ ಮಗ, ಬೆಂಗಳೂರಲ್ಲಿ ಕೆಲಸ ಮಾಡ್ತಾನೆ, ಮತ್ತೊಂದು ಮಾಡ್ತಾನೆ, ಅವ್ರ ತಂದೆ ತಾಯಿ ಬಡವರು ಊರಲ್ಲಿ ಇರ್ತಾರೆ. ಅವರ BPL card cut ಮಾಡೋರೆ, BPL card ಕೊಡ್ತಾ ಇಲ್ಲ. ಇವತ್ತು 2000ಕ್ಕೆ ಅವ್ರ ಯಜಮಾನ ಏನಾದ್ರು ಒಬ್ಬ ಆಗಿದ್ರೆ 10,000 ರೂಪಾಯಿ ಕಿತ್ಕೋತಾರ ಅವ್ರು. ಇದು ಇವ್ರ ಗ್ಯಾರಂಟಿನಾ? ಇವಾಗಲೇ ಬೆಳ್ಳೂರಿನ ಬಂಕ್ನಲ್ಲಿ 2,25,000 ಸ್ಮಾರ್ಟ್ ಕಾರ್ಡ್ಗಳು ಬಂದು ಕೂತಿದ್ದಾವೆ. ನಿಮಗ್ ತರ್ತಾರೆ. ಅವ್ರ ಪಕ್ಷದ ವಿಜಯಣ್ಣ ಅಂತ ಬರ್ತಾನೆ. ವಿಜಯಣ್ಣ, ನಿನ್ ಓಟ್ ಅಲ್ಲೇ ಹಾಕೋ, ನಾವು ಅಕಸ್ಮಾತ್ ಗೆದ್ದು ಬಿಟ್ರೆ ಇದ್ರೊಳಗೆ 10,000 ರೂಪಾಯಿ ಗೆದ್ರೆ ಆಕ್ಟಿವೇಟ್ ಇದೆ ತಗೋ, ಸೋತ್ರ ಬಿಟ್ಬಿಡು ಅಂತಾನೆ. ವಿಜಯಣ್ಣ ಜೋಬಳಿ ಕೈಕೊಂಡು 10,000 10,000 10,000 ಅನ್ಕೊಂಡು ಓಟ್ ಏನಾದ್ರು ಆ ಕಡೆ ಈ ಕಡೆ ಹಾಕಿದ್ರೆ ದುಡ್ಡಂತೂ ಸಿಗೋದಿಲ್ಲ.
ಈ ಸಂದರ್ಭದಲ್ಲಿ ಮುಖಂಡರಾದ ಕೋಟಿ ರವಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮುತ್ತಣ್ಣ, SM Yaduraj, Ramaswamygowda, ಗ್ರಾಮ ಪಂಚಾಯಿತಿಯ ಸದಸ್ಯರು ಭಾಗವಹಿಸಿದರು.